Very good morning to everybody. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮಾನ್ಸೂನ್ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಎಲ್ಲಿ ನೋಡಿದರೂ ಮಳೆ, ಎಲ್ಲಿ ನೋಡಿದರೂ ಹಸಿರು, ಎಲ್ಲಿ ನೋಡಿದರೂ ಜಲಧಾರೆಗಳು. ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಇಂದು ನಾವು ಗದಗ ನಗರದಿಂದ ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿರುವ ಕಪ್ಪತ್ತಗಿರಿ ಹಾಗೂ ಮಲ್ಲಯ್ಯನಗಿರಿ ಬೆಟ್ಟಕ್ಕೆ ಹೋಗ್ತಾ ಇದ್ದೇವೆ. ಈ ಒಂದು ಕಪ್ಪತ್ ಮಲ್ಲಯ್ಯನಗಿರಿ ಹೋಗಲಿಕ್ಕೆ ಗದಗಿಂದ ತುಂಬ ತುಂಬ ಚೆನ್ನಾಗಿರುವ ಒಂದು ರಸ್ತೆ ಇದೆ. ಆದಷ್ಟು ಈ ಸ್ಥಳಕ್ಕೆ ಹೋಗಬೇಕಂದ್ರೆ ಮುಂಜಾನೆ ಸಮಯದಲ್ಲಿ ಏಳರಿಂದ ಒಂಬತ್ತರ ಹತ್ತು ಗಂಟೆ ಒಳಗೆ ಹೋದರೆ ಭಾಳ ಚೆನ್ನಾಗಿರುತ್ತೆ ವಾತಾವರಣ ನೋಡಲಿಕ್ಕೆ. ನೀವು ಆಕಾಶಗಳನ್ನು ಬೆಟ್ಟಗಳಿಗೆ ತೆರೆದುಕೊಂಡು ಹೋಗುವಂಥ ಒಂದು ಸುಂದರ ತಾಣವನ್ನು ನೋಡ್ಬೋದು, ಗಿರಿಧಾಮಗಳನ್ನು ನೋಡ್ಬೋದು. ಹಸಿರು ನೋಡಿ, ಯಾವ ಸತ್ಯಮಂಗಳ ಫಾರೆಸ್ಟ್ ಇದೆಯಲ್ಲ ಅದಕ್ಕಿಂತ ಏನು ಕಡಿಮೆ ಇಲ್ಲ ಅಂತ ಇಲ್ಲ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇದು ಕಪ್ಪತ್ ಮಲ್ಲಯ್ಯನ ದೇವಸ್ಥಾನ ಮೂರ್ತಿಯಾಗಿದೆ. ಸುಂದರವಾದ ಮೂರ್ತಿ, ಸುಂದರವಾದ ದೇವಸ್ಥಾನ ಇದೆ. ಇಲ್ಲಿ ಇರ್ತಕ್ಕಂಥ ಗಿಡ ಮರಗಳು ಆಕಾಶವನ್ನು ಚುಂಬಿಸುವ ಹಾಗೆ ಗೋಚರ ಆಗ್ತದೆ. ಒಂದು ಸೃಷ್ಟಿಯ ಸೌಂದರ್ಯ ಹೇಗಿದೆ ಅಂತಂದ್ರೆ ಇದನ್ನು ವರ್ಣನೆ ಮಾಡಲಿಕ್ಕೆ ಹಾಗೂ ಊಹೆ ಮಾಡಲಿಕ್ಕೂ ಆಗತಕ್ಕ ಆಗತ್ತೆ ಇರತಕ್ಕಂಥ ಒಂದು ಸಂದರ್ಭ. ಈ ಒಂದು ಸೃಷ್ಟಿಯ ಸೌಂದರ್ಯವನ್ನು ನೀವು ಅಲ್ಲಿ ಹೋಗಿ ಅನುಭವಿಸಬೇಕು. ಈ ಸೃಷ್ಟಿ ಸೌಂದರ್ಯ ವರ್ಣನೆ ಮಾಡಲಿಕ್ಕೆ ಯಾವ ರೀತಿ ಶಬ್ದಗಳನ್ನು ಹುಡುಕಿದರೂ ಕೂಡ ಕಡಿಮೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನೋಡಿ ಯಾವಾಗಿದೆ ಮಂಜು, ಬೆಟ್ಟ, ಗುಡ್ಡಗಳು, ವಾಹ್! ಇಂಥ ಸೌಂದರ್ಯವನ್ನು ಸವಿಲಿಕ್ಕೆ ನಮ್ಮ ಎರಡು ಕಣ್ಣುಗಳು ಪೂರ್ವಜನ್ಮದಲ್ಲಿ ಮಾಡಿದ ಪುಣ್ಯ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾವು ಗದಗ ಬಿಟ್ಟಿದ್ದು ಸುಮಾರು ಆರು ಮುಕ್ಕಾಲು ಗಂಟೆಗೆ, ಅಲ್ಲಿ ತಲುಪಿದ್ದು ಏಳುವರೆಗೆ. ಪ್ರವಾಸಿಗರು ಕೂಡ ತುಂಬ ಇದ್ದರು. ಇಲ್ಲಿ ಬರಲಿಕ್ಕೆ ನಿಮಗೆ ಸ್ವಂತ ವಾಹನ ವ್ಯವಸ್ಥೆ ಇದ್ದರೆ ಭಾಳ ಉತ್ತಮ. ಇಲ್ಲಿ ತಿನ್ನಲಿಕ್ಕೆ ನಾವು ಹೋಟೆಲ್ ವ್ಯವಸ್ಥೆಗಳಿಲ್ಲ, ನೀವೇ ಒಂದು ಏನಾದರೂ ತಿಂಡಿ ವ್ಯವಸ್ಥೆ ಮಾಡ್ಕೊಂಡು ಬರಬೇಕು. ಹಾಗೂ ಇಲ್ಲಿ ಸ್ವಚ್ಛತೆಯನ್ನು ಅವಶ್ಯವಾಗಿ ಕಾಯಬೇಕು. ನೈಸರ್ಗಿಕವಾಗಿರ್ತಕ್ಕಂಥ ಗಿರಿಧಾಮಗಳಲ್ಲಿ ಪ್ರದೂಷಣೆ ಮಾಡುವುದು ಮಾನವನ ಸಹಜ ಗುಣ. ಆದರೆ ದಯವಿಟ್ಟು ಇಲ್ಲಿ ಯಾರು ಪ್ರದೂಷಣೆ ಹಾಗೂ ಬಾಟ್ಲಿಗಳನ್ನು, ಪ್ಲಾಸ್ಟಿಕ್ ಚೀಲಗಳನ್ನು ಎಸೆಯಲಿಕ್ಕೆ ಹೋಗಬೇಡಿ. ನೀವು ತಂದಂಥ ಚೀಲಗಳನ್ನು ನೀವೇ ನಿಮ್ಮ ಜೊತೆ ತೆಗೆದುಕೊಂಡು ಹೋಗುವುದರಲ್ಲಿ ಉತ್ತಮ ಅಂತ ಹೇಳ್ತೇನೆ.
ಈಗ ನಾವು ಇಲ್ಲಿ ಬಂದು ತಲುಪ್ತಾ ಇದ್ದೇವೆ. ಈ ಒಂದು ಕಪ್ಪತ್ತಗಿರಿ ಮಲ್ಲಯ್ಯನ ಗಿರಿಗೆ ಒಂದು ಸುಮ್ಮನೆ ನಾನು ಒಂದಿಷ್ಟು ಶಬ್ದಗಳನ್ನು ಕೊಟ್ಟಿದ್ದೇನೆ. ಕಪ್ಪತ್ತಗಿರಿ ಇರುವ ತಾಣವೇ ಗಂಧದ ಗುಡಿ ಎನ್ನಬಹುದು. ಹಾಗೂ ಔಷಧಿ ತಾಣ, ಅಂದದ ಗುಡಿ, ಚಂದದ ಗುಡಿ, ಹಸಿರಿನ ಬನ ಸಿರಿಯ ಸೌಂದರ್ಯದರ ಗಿಳಿದಂತೆ ಕಾಣುವ ಸಿರಿಗಿರಿ ಇದು ಅಂತ ವರ್ಣನೆ ಮಾಡಬಹುದು. ಈ ಸೃಷ್ಟಿಯ ಸೌಂದರ್ಯ ನೋಡಲು ನಮ್ಮ ಎರಡು ಕಣ್ಣುಗಳು ಪೂರ್ವ ಜನ್ಮದಲ್ಲಿ ಮಾಡಿದ ಪುಣ್ಯ ಅಂತ ಗೋಚರ ಆಗ್ತದೆ. ಈ ಒಂದು ಬೆಟ್ಟವನ್ನು ಹತ್ತಲಿಕ್ಕೆ ಹರಸಾಹಸ ಮಾಡಬೇಕು. ಈ ಥರ ಸ್ಟೆಪ್ಗಳಿವೆ. ಈ ಒಂದು ದಟ್ಟ ಅರಣ್ಯದಲ್ಲಿ ಈ ಥರ ಇವನು ನಮ್ಮ ಚಿರಂಜೀವಿ ಪ್ರಜ್ವಲ್ ಒಂದು ಸಾಹಸ ಮಾಡೇ ಈ ಬೆಟ್ಟ ಗುಡ್ಡಗಳನ್ನು ಹತ್ತಬಹುದು. ಯಾವುದೇ ನೀವು ಹಿಂಜರಿಕೆ ಇಲ್ಲದೆ ಹತ್ತಬಹುದು. ಹತ್ತಲಿಕ್ಕೆ ಭಯ ಆದರೂ ಕೂಡ ಯಾವುದೇ ಹಿಂಜರಿಕೆ ಬೇಡ. ಈ ಸೌಂದರ್ಯ ತಾಣದಲ್ಲಿ ಕುಣಿದಾಡುವ ನವಿಲು, ಜಿಂಕೆ ಹಾಗೂ ಇತರ ಮಾನವ ಸ್ನೇಹಿ ಪ್ರಾಣಿಗಳು ಕೂಡ ವಾಸ ಮಾಡಲಿಕ್ಕೆ ಈ ಒಂದು ಸ್ಥಳ ಯೋಗ್ಯ. ಮುಗಿಲನ್ನು ಚುಂಬಿಸುವ ಮರಗಿಡಗಳು, ಆಕಾಶದಲ್ಲಿ ಹಾರಾಡುವ ಬಾನಾಡಿಗಳು ಕೂಡ ಇಲ್ಲಿವೆ. ಇದು ವನ್ಯಜೀವಿಗಳ ತಾಣ ಕೂಡ ಎನ್ನಬಹುದು. ಈ ಸುಂದರ ಒಂದು ಸಿರಿ ಗಿಡ ಮರಗಳುಳ್ಳ ಒಂದು ಗಿರಿಧಾಮ ನಮ್ಮ ಗದಗ ಜಿಲ್ಲೆಯಲ್ಲಿ ಇದೆ ಎನ್ನುವುದೇ ನಮಗೆ ಒಂದು ಹೆಮ್ಮೆಯ ವಿಷಯ. ಭಾರತ ಸರ್ಕಾರ ಹೋ ಲಾಸ್ಟ್ ಇಯರ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಒಂದು ಸರ್ವೆ ಮಾಡಿದರು, ಯಾವ ಜಿಲ್ಲೆಯಲ್ಲಿ ಯಾವ ರಾಜ್ಯದಲ್ಲಿ ಆಕ್ಸಿಜನ್ ಪ್ಯೂರಿಟಿ ಇದೆ ಅಂಥೇಳಿ. ಆ ಒಂದು ಆಕ್ಸಿಜನ್ ಪ್ಯೂರಿಟಿಯಲ್ಲಿ ಬಂದಂಥ ರಿಸಲ್ಟ್ ಏನಿದೆ ಅಂದರೆ, ನಮ್ಮ ಗದಗ ಜಿಲ್ಲೆಯಲ್ಲಿರ್ತಕ್ಕಂಥ ಕಪ್ಪತ್ತಗಿರಿಯಲ್ಲಿರ್ತಕ್ಕಂಥ ಆಕ್ಸಿಜನ್ ಅಂದರೆ ಆಮ್ಲಜನಕ ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ಇದೆ ಅಂಥೇಳಿ ಭಾರತ ಸರ್ಕಾರ ಒಂದು ಪ್ರಶಸ್ತಿ ನೀಡಿದೆ ಗದಗ ಜಿಲ್ಲೆಗೆ. ಆ ಒಂದು ಪ್ರಶಸ್ತಿ ಬಂದಂಥ ಸೌಭಾಗ್ಯವನ್ನು ನಾವು ಉಳಿಸಿಕೊಂಡು ಹೋಗೋಣ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ಯಾರು ನೌರ್ಮ್ ನೈರ್ಮಲ್ಯವನ್ನು ಕಾಪಾಡಬೇಕು, ಯಾರು ಒಂದು ಪ್ಲಾಸ್ಟಿಕ್ ಚೀಲಗಳು, ಪ್ಲಾಸ್ಟಿಕ್ ಬಾಟ್ಲಿಗಳನ್ನು ಇಲ್ಲಿ ನಿಸರ್ಗಧಾಮಗಳಲ್ಲಿ, ಬೆಟ್ಟ ಗುಡ್ಡಗಳಲ್ಲಿ ಎಸಿಬಾರದು ಅಂತೇಳಿ ತಮ್ಮಲ್ಲಿ ವಿನಂತಿ. ಮಳೆಗಾಲದಲ್ಲಿ ಮಾತ್ರ ಈ ಕಪ್ಪತ್ತು ಮಲ್ಲಯ್ಯನ ದರ್ಶನ ಮಾಡಲಿಕ್ಕೆ ಬಂದರೆ ಭಾಳ ಉತ್ತಮ ಅಂತ ಹೇಳ್ತೀನಿ. ನಿಮ್ಮ ಜೊತೆ ಬಂದಂಥ ಸಂಗಡಿಗರಿಗೂ ಕೂಡ ಒಂದು ಆಸರಕ್ಕೆ ಏನಾದರೂ ಒಂದು ಬೆತ್ತ ಅಥವಾ ಕೋಲನ್ನು ತಂದರೆ ಭಾಳ ಉತ್ತಮ. ಕುಡಿಲಿಕ್ಕೆ ನೀರು, ತಿನ್ನಲಿಕ್ಕೆ ಏನಾದರೂ ಅಲ್ಪೋಪಹಾರ ನಿಮ್ಮ ಜೊತೆ ಇದ್ದರೆ ತುಂಬ ಅನುಕೂಲ. ಕಡಿದಾದ ಬೆಟ್ಟ ನೋಡಿ, ಇಲ್ಲಿ ನಾವು ಹೋಗುವರಿದ್ದೇವೆ. ಇಲ್ಲಿ ಅಲ್ಲೆಲ್ಲ ಕೆಲವು ಯುವಕರು ನಿಂತಿದ್ದಾರೆ. ಕಡಿದಾದ ಬೆಟ್ಟದಲ್ಲಿ ಸಾಹಸವೆಂದರೆ ಇದು ಅತಿ ಸಾಹಸ ಅಂತ ಹೇಳ್ಬೋದು. ನೋಡಿ ಎಷ್ಟು ಎತ್ತರದಿಂದ ಹೋಗಿದ್ದಾರೆ.
Very good. ಈ ಒಂದು ಶಿಖರ ಗಿರಿಧಾಮಗಳನ್ನು ನೋಡುವುದರಲ್ಲೇ ಒಂದು ಅತಿ ಉತ್ತಮವಾದಂಥ ಆನಂದ, ಸಂತೋಷ, ಸುಖ, ನೆಮ್ಮದಿ ಸಿಗುತ್ತದೆ. ವೀಕೆಂಡಲ್ಲಿ ಅಥವಾ ಯಾವುದೇ ಒಂದು ದಿವಸದಲ್ಲಿ ಇಲ್ಲಿ ನೀವು ಭೇಟಿ ಕೊಟ್ಟರೂ ನಿಮಗೆ ಮುಂಜಾನೆ ಬಿಟ್ಟರೆ ಯಾವುದು ಸಮಯ ನಿಮಗೆ ಸೂಟ್ ಆಗುವುದಿಲ್ಲ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮುಂಜಾನೆ ಆರರಿಂದ ಒಂಬತ್ತರ ಒಳಗೆ ನೀವು ಇಲ್ಲಿ ಏನಾದರೂ ಪ್ರವಾಸಕ್ಕೆ ಬಂದರೆ ಆ ಒಂದು ಸೌಂದರ್ಯವನ್ನು ನೀವು ಸವಿಯಬಹುದು. ಇಲ್ಲಿ ಊಟದ ವ್ಯವಸ್ಥೆ, ಟಿಫಿನ್ ವ್ಯವಸ್ಥೆ, ಚಹಾ ವ್ಯವಸ್ಥೆ ಯಾವುದೂ ಇರುವುದಿಲ್ಲ. ನಿಮ್ಮ ಅದೃಷ್ಟ ಇದ್ದರೆ ಭಕ್ತಾದಿಗಳು ಕೆಲವೊಂದು ಪ್ರಸಾದ ಮಾಡಿಸಿರ್ತಾರೆ, ಆ ಪ್ರಸಾದ ನೀವು ಇಲ್ಲಿ ಸವಿಯಬಹುದು. ಅದು ನಿಮ್ಮ ಅದೃಷ್ಟಕ್ಕೆ ಬಿಟ್ಟ ವಿಷಯ. ಕೆಲವೊಂದು ಕಡೆ ಈ ಥರ ಒಂದು ಸ್ಟೆಪ್ಗಳನ್ನು ಮಾಡಿದ್ದಾರೆ ಹತ್ತಲಿಕ್ಕೆ, ಭಾಳ ಕಡೆ ಮಾತ್ರ ಸ್ಟೆಪ್ಪುಗಳು ಇಲ್ಲ. ನೀವೇ ಒಂದು ಹರಸಾಹಸ ಮಾಡಿ ಈ ಒಂದು ಗಿರಿಯನ್ನು ಏರಬಹುದು. ಈ ಗಿರಿ ಏರಲಿಕ್ಕೆ ಎಷ್ಟು ಕಷ್ಟಪಡ್ತೀರೋ ಆ ಗಿರಿ ಏರಿದ ಮೇಲೆ ಅಲ್ಲಿ ಬರ್ತಕ್ಕಂಥ ಒಂದು ಒಂದು ಗಾಳಿ ಏನಿದೆ ಅಲ್ಲ, ಆ ಗಾಳಿಯನ್ನು ಸವಿದರೆ ಆ ನೀವು ಏರಿದಂಥ ಶ್ರಮ ಎಲ್ಲ ಶೂನ್ಯ ಅಂತ ಹೇಳ್ಬೋದು. ಆ ಒಂದು ಶೂನ್ಯ ಶ್ರಮವನ್ನು ಇಲ್ಲಿ ಸವಿದು ನಿರಾಳವಾಗಿ ನಿಮ್ಮ ವಾಸಸ್ಥಳಕ್ಕೆ ನೀವು ತೆರಳಬಹುದು. ಈಗ ನಾವು ನಿರ್ಗಮಿಸ್ತಾ ಇರತಕ್ಕಂಥದ್ದು ಗದಗ ಕಡೆ. ಈ ಒಂದು ನಿಸರ್ಗಧಾಮವನ್ನು ಸವಿದು ಎಲ್ಲರೂ ಆನಂದದಿಂದ ತಮ್ಮ ತಮ್ಮ ಕ್ಷೇತ್ರಗಳಿಗೆ ವಾಪಸ್ ಹೋಗಬೇಕಂತೇಳಿ ತಮ್ಮಲ್ಲಿ ವಿನಂತಿ. ಹಾಗೂ ಇಲ್ಲಿ ಬಂದಂಥ ಪ್ರವಾಸಿಗರು ಈ ಬೆಟ್ಟ ಗುಡ್ಡಗಳನ್ನು ನೋಡಿ ಇಲ್ಲಿಯ ಸೌಂದರ್ಯವನ್ನು ಸವಿದು ಯಾವುದೇ ರೀತಿ ಒಂದು ವೇಸ್ಟ್ಗಳನ್ನು ಇಲ್ಲಿ ಹಾಕಲಾರದೆ ಇಲ್ಲಿ ನಿಸರ್ಗದ ಸೌಂದರ್ಯತೆಯನ್ನು ಕಾಪಾಡಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿ. ಕೊನೆಯದಾಗಿ ಇಲ್ಲಿ ಬರ್ತಕ್ಕಂಥ ಪ್ರವಾಸಿಗರು ಹುಷಾರಾಗಿ ಇಲ್ಲಿ ಬಂದು ಚಾರಣ ಮಾಡಿ ತಮ್ಮ ತಮ್ಮ ಕ್ಷೇತ್ರಗಳಿಗೆ ಹೋಗಬೇಕಂತೇಳಿ ಅವರಲ್ಲಿ ಮನವಿ ಮಾಡ್ತೇನೆ. ಈ ವಿಡಿಯೋವನ್ನು ನೋಡಿದವರು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಾಹ್, ನೋಡಿ ಎಷ್ಟು ಅಂತರ ಇದೆ. ಒಂದು ಚಾರಣ ಮಾಡಲಿಕ್ಕೆ ಕಷ್ಟ ಆಗ್ತಾ ಆದರೂ ಆದರೂ ಕಷ್ಟಪಟ್ಟು ಮೇಲ್ಗಡೆ ಹತ್ತಾ ಇದ್ದಾರೆ ಜನ. ನೋಡಿ ಎಂಥ ಒಳ್ಳೆ ನಿಸರ್ಗ. Thank you for watching.